ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಸೂಪರ್ ಇದೀವಿ ನೋಡ್ರಿ. ನೇಚರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು, ಪಾರ್ಟ್ 3 ವ್ಲಾಗು. ನೆನ್ನೆ ವ್ಲಾಗ್ ನಾನು ನೋಡಿರೋರಂತೂ ಗೊತ್ತಿರ್ತೈತಿ, ನಮ್ಮ ಗಂಡನ ಮನೆಗೆ ಯಾರೆಲ್ಲ ಬಂದಾರ ಅಂತಂದು. ತಂಗಿ, ಮೈದ್ನ ಆ್ಯಂಡ್ ಚಿನ್ನಿ ಬಂದಾಳ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಗಂಡನ ಮನೆಗೆ ಬಂದಿರೋ ಅಂಥದ್ದು. ಸೊ ಇವರೆಲ್ಲ ಬಂದಿರೋದಕ್ಕೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ತಂಗಿಗೆ ಬರಕ್ಕೆ ಹೇಳಿದ್ದೆ. ಚಿನ್ನಿನಂತೂ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಳಕ್ಕಂತಿದ್ದೆ. ಸೊ ಕಾರ್ತಿಕ್ ಹಬ್ಬ ಮುಗಿದು ನೆಕ್ಸ್ಟ್ ಡೇನ ಬಂದಾರ ನೋಡ್ರಿ. ಅವ್ರೂರಾಗೂ ಕಾರ್ತಿಕ್ ಆಯಿತು. ಸೊ ಅದನ್ನು ಮುಗಿಸ್ಕೊಂಡು ನಮ್ಮ ತವ್ರ ಮನೆ ಒಳಗೂ ಕಾರ್ತಿಕ ಐತಿ. ಸೊ ಅಲ್ಲಿ ಬಂದು ಸೋಮವಾರ ಮತ್ತು ಮಂಗಳವಾರ 2 ಡೇಸ್ ಕಾರ್ತಿಕ್ ಇರ್ತೈತಿ. ಸೊ ಹಾಗಾಗಿ ಅಪ್ಪ ಬರಕ್ಕೆ ಹೇಳಿದ್ದ ತಂಗಿಗೆ. ಸೊ ಮೈದ್ನ, ತಂಗಿನ ಮತ್ತು ಚಿನ್ನಿನ ಕಳಿಸಿ ಬರಕ್ಕೆ ಅಂತೇಳಿ ಹೊಂಟಾರ ನಮ್ಮೂರಿಗೆ. ಸೊ ಹೋಗೋಮಂತ ಹಂಗೆ ಬಂದು ಹೋಗು ನಮ್ಮೂರಿಗೆ. ಸೊ ಚಿನ್ನಿನ ಮಿಸ್ ಮಾಡ್ಕೊಳಕಂತೀನಿ, ನೋಡ್ತೀನಿ, ಒಂದು ತಾಸು 2 ತಾಸು ಇದ್ದು ಹೋಗಕ್ಕಂತ್ರಿ ಅಂತಂದು ಹೇಳಿದೆ. ಸೊ ಬರ್ತೀನಿ ನಾಳೆ ಅಂತಂದು ಹೇಳಿದ್ಲು. ಸೊ ಬರ್ತೀನಿ ಅಂತಂದು ಎಲ್ಲಿ ಬರ್ಲಾರ್ದ ಹಂಗೆ ಹೋಗ್ತಾರ ಅಂತಂದು ಮಾಡಿದ್ದೆ. ಸೊ ಫೈನಲಿ ಬಂದರು ನೋಡ್ರಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಚಿನ್ನಿ ಜೊತೆನ ಟೈಮ್ ಸ್ಪೆಂಡ್ ಮಾಡಾಕಂತೀನಿ ಈಗ.
ಹಾಂ.
ಹಗುರ್ಕ ಬಿಡ್ತಾಳಕಿ ಈಗ ತಳಗಕ್ಕಿನ್ನ.
ನೋಡ್ತಾ ಓಡಲ್ಲಿ.
ಹ್ಮ್, ಚಿನ್ನಿ ತಗೋ, ತಗೋ ಚಿನ್ನಿ.
ಮಕ್ಕೊಂದ್ಲಕ್ಕಿ, ಮಕ್ಕೊಂದ್ಲಕ್ಕಿ.
ಇಲ್ಲ, ಮಕ್ಕೊಂದಿಲ್ಲ.
ಮ್ಯಾಗ ನೋಡ್ಬಾರ್ದು, ಹಾಕ್ಬಾರ್ದು ಹುಡುಗರ್ನ.
ನೀತ ಸೈಡ್ ಕುಂದ್ರ.
ಮಕ್ಕೊಂದ್ಲಕ್ಕಿ.
ಅನಿತ, ನಿಂತ ಬಾ ನೀನು.
ಮಕ್ಕೊಂದ್ಲಕ್ಕಿ, ಮಕ್ಕೊಂದ್ಲಕ್ಕಿ.
ಹೆಂಗ್ ನೋಡ್ತಾವ ನೋಡು ಚಿನ್ನಿ.
ಹೆಂಗ್ ನೋಡ್ತಾಳಕ್ಕಿ ಗಜ್ಜು.
ಮೊದ್ಲ ಆತಾಳ ನಿಮ್ ಪಪ್ಪ ಗಜ್ಜ ಅಂತಾನ ಮತ್ತೆ.
ಬಾ ಬಾ. ಅಲ್ಲ.
ಅಲ್ಲೇ ನೋಡಲ್ಲ, ಅನ್ನ ಮಾತಾಡ್ಸಕತ್ತ ನೋಡ.
ನೀ ಹಾಕೊಂಡಿಲ್ಲ, ನೀ ಕೆಲಸದಾಗ ಕಾಣಿಸ್ತೀನಿ.
ನೋಡಲ್ಲ ಅವನ್ನ.
ಓಯ್, ಬಾ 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 ಬಾ. ಓಯ್.
ನಾಯಿ ಬಂದ್ ಮತ್ತ.
ಇಲ್ಲಿ ನೋಡಿಲ್ಲ.
ಅಲ್ಲಿ ನೋಡಿ, ಇಲ್ಲಿ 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 ಇಲ್ಲಿ.
ಓಯ್.
ಚಿನ್ನಿ.
ಬಾ ಇಲ್ಲಿ. ಹೋಗಂಬಾ.
ನಾಯಿ ತಡಕಿಲ್ಲ.
ಹೋಗಂಬಾ, ಹೋಗಂಬಾ, ಹೋಗಂಬಾ. ಹೋಗೋಣ, ಹೋಗೋಣ, ಹೋಗೋಣ.
ಅಳು.
ನೋಡು.
ಯಾರು ಕಣ್ಣಕತ್ತೀವಿ ಅಜ್ಜ?
ಆಕಿ ಒಬ್ಬೇಕೆ.
ಹೊಸರು ಕುಂತಾರ, ಹೊಸರು ಕಾಣ್ತಾರೆ.
ಎಲ್ಲಾರು ಉಷ್ಟ್ರು ಕಾಂತಾರ ನೋಡಿ.
ನೀವು ನಿದ್ದೆ ಹೊಡಿತಿರ್ತೀರೇನು?
ಎರಡೂವರೆಗೆ.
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 ಊಟ ಮಾಡಿ.
ಹುಡುಗರು ರಾತ್ರಿ ಹೊತ್ತು ಮತ್ತೆ ಎದ್ದ ತಾವ ಆಡ್ತಿರ್ತಾರ, ತಮ್ಗೆ ಯಾವಾಗ ಎಚ್ಚರಾಗತ್ತ?
ಜೋಳಿಗೆ ಹಾಕಿದ್ವಿ, ತಾನ ಆಡಕತ್ತಿದ್ಲ ಅಲ್ಲೇ, ಆಡುವಾಳ ಅಲ್ಲೇ ಮುಖ. ಮುಂಜಾನೆಗೂ ತಾನೇ ಎದ್ದ್ ತಾನ ಆಡ್ ತಾನ ಅವಳಲ್ಲೇ ಮುಖ.
ಮತ್ ಹಂಗ ಹುಡುಗರು.
ನೀರು ತೊಂಬರ ಕುಡಿಯೋಕೆ.
ತಾತಾಗ ನೀರ್ ತುಂಬ. ಚಿನ್ನಿ, ಇಲ್ಲಿ ಯಾರು ಬಂದ್ರ ಇಲ್ಲಿ? ನಿಮ್ ದೊಡ್ಡಪ್ಪ ಬಂದಾರ ನೋಡು, ಮಾತಾಡ್ಸ.
ಇವರು ಮೂರನೇ ದೊಡ್ಡಪ್ಪ.
ಮೂರನೇ ದೊಡ್ಡಪ್ಪ.
ಚಲೋ ಆತೇನ, ಚಲೋ ಆತೇನ, ಆಟ ಆಟ ಚಲೋ ಆತೇನ.
ಮ್ಯಾಗ ಆಡ್ತೀನಿ.
ಆಟ ಚಲೋ ಆತೇನ.
ಮೆಲ್ಲಗ ಕಾಲ್ ಸರ್ಸು.
ಏ ಸೊಂದರು ಆಡ್ತಾಳಕ್ಕಿ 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 ಆಡ್ತಾಳಕ್ಕಿ.
ಅಳುದು ತಡಕಿಲ್ಲ, ಅಡುದು ತಡಕಿಲ್ಲ ಚಿನ್ನಿದು.
ಏ ಅಜ್ಜಿ.
ಅಜ್ಜಿನೂ ಇಲ್ಲ.
ಅಜ್ಜಿ ಇಟ್ಟು ಕಾಣದೇ ಇಲ್ಲ.
ಏಟು ಇಲ್ಲ ಇಲ್ಲ. ಅಪ್ಪನ ಅದ ಎಷ್ಟು ಅದ ಹೂ ಹೈಬ್ರೋ.
ಗುಂಡವ.
ಅಪ್ಪನ ಹೋತೀವಿ ನಾವು ಹಂಗಾರ ಹೈಬ್ರೋದೊಳಗ.
ಗುಂಡವ. ಓಯ್ ಓಯ್.
ಅವನ ಹೋಗಿ ಒಂದ ದೀಡ್ ತಾಸ ಆತನ, 2 ತಾಸ ಆತ ಅವ್ವ ಹೋಗಿ. ಅಪ್ಪನ ಅದಾವಲ್ಲ ಹೈಬ್ರೋ ಅದಾವ. ಅದಕ್ಕೆ ಈ ಅಜ್ಜನೂ ಇಲ್ಲ ಮತ್ತ ಅಮ್ಮನೂ ಇಲ್ಲ, ಅದಕ್ಕ ಇವ್ರನ್ನ ಹೋತಾಳ ಹೈಬ್ರೋ ಒಳಗ.
ನೋಡಿಲ್ಲೇ.
ಫೋನ್ಯಾಗ ಇಟ್ಕೊಂಡ್ಬಿಟ್ಟಿನಿ ಫೋಟೋ.
ಇದನ್ನ ತಗೋರಿ, ತಗೋರಿ ಇದನ್ನ.
ತೋಯ್.
ಅಡಿಗೆ ಇರಾಕಿನ.
ಹಿಂಗ ದಡಗ್ ಹಿಂಗ ದಡಗ್ನ ನೋಡಿದ್ರ ನಮ್ಮ ರಂಗ ಚೂಮಕತೆ ಕಾಂತ.
ಅವ್ವ.
ಯಾಕ ನಮ್ಮ ರಂಗಮ್ಮ ನೋಡಿದ್ದಿಲ್ಲ?
ರಂಗಮ್ಮ ಗೊತ್ತಿಲ್ಲ ನಂಗ. ಯಾರ ರಂಗಮ್ಮ?
ಬಿದಾಳ ನಮ್ಮ ತಂಗಿ.
ನೋಡಿಲ್ಲ.
ಯಾಕ?
ನಿಮ್ಮ ಅವನ ನೋಡಿಲ್ಲ.
ಆಟ ಆತ ನೋಡೋದು ಬರ್ತೀಯ?
ನೀನು ಬಾಣೆತನ ಮಾಡ್ಯಾಳ ನಮ್ಮ.
ಮಳೆ ಹಾ ಬಂತ ನ್ಯಾಯಕ್ಕಿಗೆ ಸಣ್ಣಾಗ ಚಲೋ ಮಾಡಾಕತ್ತಾಳ ಅವಳು.
ಆಡ್ತಾಳ ಆಡ್ತಾಳ ಆಡ್ತಾಳ.
ಪಲ್ಟಿ ಹೊಡಿ ಚಿನ್ನಿ, ಪಲ್ಟಿ ಹೊಡಿ, ನಾವೊಂದಿಟ್ ನೋಡ್ತೀವಿ.
ಎಲ್ಲಾರು ಇದ್ದ ಹೊಡೆಯಲಕ್ಕಿ.
ಒಬ್ಬೇಕೆದ್ದ ಹೊಡಿತ.
ಒಬ್ಬೇಕಿದ್ದ ಹೊಡ್ಬಿಟ್ಟ.
ಹೌದಾ ಚಿನ್ನಿ?
ಈ ತಲೆಯಂದು ವಜ್ಜೆ ಆಗೈತಿ.
ತಲೆಂದು ವಜ್ಜೆಗೆ.
ಮುಕ್ಕಳಂದು ವಜ್ಜೆ. ಆ ಕೆತ್ತ ಹೊಳಬೇಕು ಹೇಳು. ಹಗರಾದ್ರ ಹೊಳ್ಯಾತ ಹುಡುಗರು.
ಇಲ್ಲ, ಹೊಡ್ತಾ ಹಿಂಗೆ ಇದ್ದ ಹೊಡ್ತಾ.
ಊಳಮ್ಮ ಊಳಮ್ಮ.
ಹೆಣ್ಮಕ್ಳು ಬೇಡ್ಕೊಂಡಾಗ ತಿಂಡ್ರಿ ಕೊಡ್ತಾರೆ.
ಕಾಯಿ ತುರ್ದಂದ್ರ ಹೆಂಗ? ಈಗ ಗುಡ್ಯಾ ನಿಂತು ತೂರ್ತಾರ ಅಂತಂದ್ ಹೇಳಿದ್ರೆ, ಈಗ ಗುಡಿ ಮುಂದ ಮಂದಿ ನಿಂತಿರ್ತಾರ.
ಇದು ಗುಡಿ ಕಟ್ಟೆ ಇದು. ಹಿಂಗ ಬಾಗಲ್ಲ ಹಿಂಗ ಪಾಟನ್ಗಿದಾವಲ್ಲ, ಅದ್ರ ಮ್ಯಾಲ್ ನಿಂತು ತೂರ್ಗ ಹಿಂಗ್ ಒಗಿತಾರ.
ತೂರ್ತಾರ.
ಒಗಿತಾರ.
ಹಿಡಿಯೋರು ಹಿಡಿತಾರ, ಹಿಡಿಲಾರ್ದಾರು ತೆಳಗ್ ಬೀಳ್ತಾವ. ಅವನ್ನ ಹೊಳ್ಳಿ ತೆಳಗ್ ಬಿದ್ದಿದ್ದು ಮತ್ ತೊಗೊಂತಾರ.
ಅಲ್ಲಿ ಮಂದಿ ನಿಂತಿರ್ತಾರ, ತಲೆಗ್ ಬಿದ್ರ?
ಏ, ಹಿಡಿಯಾಕ ನಿಂತಿರ್ತಾರ ಅವ್ರು, ತಲೆಗೆ ಹೆಂಗ್ ಬೀಳ್ತಾವ?
ಹಿಡಿಯಾಕ ನಿಂತಿರ್ತಾರ, ಆದ್ರ ಒಮ್ಮೊಮ್ಮೆ ಬಿದ್ದು ಅಂದ್ರೆ ಬಿದ್ದೋತು.
ಗಂಡ್ಮಕ್ಳು.
ತಲೆ ಬೀಳಲ್ಲವ, ತಲೆಗೆ ಯಾಕೆ ಬೀಳ್ತಾವ? ಮ್ಯಾಗ ನೋಡ್ಬೇಕು ತೋರ್ತಾರ ಅವಾಗ ಅಂತೇಳಿ.
ಆದ್ರೂ ಒಬ್ರ ತೂರ್ ಅಲ್ಲ ಒಬ್ರಗ.
ಬೀಳ್ತಾವ.
ಯವ್ವ, ಆದ್ರೂ ಕಾಯಿ ತುರ್ದ ಡೇಂಜರ್ ಐತವ, ಇಲ್ಲಿಂದ ಸುಮಾರು ತೂರ್ತಾರ.
ಪುತಳ ಹಾಕು ಕಾಯಿ ಗಿಡಕ್ಕೆ ತೂರ, ಇದಕ್ಕೆ ಗುಡಿಗೆ ಹೋಗ್ತಾರ ಅವ್ರು. ಬೀಸಿ ಬೀಸಿ.
ಬಾಳ ಮಂದಿ ನಿಂತಿರ್ತಾರ ಗುಡಿ ಮುಂದ. ಅಲ್ಲ, ಕಾಯಿ ತೂರೋರು ಒಬ್ರ ತೂರ್ತಿರ್ತಾರ, ಇಬ್ರು ತೂರ್ತಿರ್ತಾರ?
ಹಂಗಿಲ್ಲ, ಬೇಡ್ಕೊಂತಾರ.
ಬೇಡ್ಕೊಂಡಾರು.
ಯಾರ್ ತಂದಿರ್ತಾರ ಮನೆಗೆ.
ಬೇಡ್ಕೊಂಡಾರು ತೂರ್ತಾರ.
ಅಮ್ಮಾರ್ ತಂದಿರ್ತಾರ, ಒಂದ್ 20 ಕಾಯಿ ತಂದು ತೂರ್ತಾರ ಅವ್ರು ಬೇಡ್ಕೊಂಡಿದ್ರ.
ಬೇಡ್ಕೊಂಡಾರು ತಾವು ಏನ್
ನಾವ್ ಒಂದ್ 25 ತಂದಿರ್ತೀವಿ, ದೈದಾರ ಅವ್ರು ತಂದಿರ್ತಾರ ಒಂದ್ 50 100 ಕಾಯಿ.
ಅಲ್ಲ, ಅವ್ರು ಏನ್ ಬೇಡ್ಕೊಂಡಿರ್ತಾರ.
ಮತ್ ಭಕ್ತರವ್ರು ನಾವ್ ಒಂದ್ 10 ಕಾಯಿ ತೂರ್ತಿರ್ತಾರ, ಅವ್ರು ತಂದು ತೂರ್ತಾರ.
ಮೈ ಅಂತೇಳಿ.
ಗುಡಿ ಕಟ್ಟಿದ್ರೆ ಚಂದ ಅಲ್ಲ ಮನುಷ್ಯ.
ಹ್ಞೂ, ಬುಡಿ ಕಟ್ಟಿದ್ರ ಚಂದ. ತಕೊಂಡ್ ಕುಂತ ನಾನು ಅಬ್ಸರ್ವ್ ಮಾಡೇ ಇಲ್ಲ ಮಕ್ಕಿ ತೆಗ್ದಿರೋದ.
ಸಂಜೆ ಹೊತ್ತು ಮಣಗುವಾಗ ಹಿಂಗ್ ತಿರ್ಗಿಸಿ.
ಅವ್ರ ದೊಡ್ಡ ಅಕ್ಕ ಅಂತ ತೆಗ್ದಾಳಲ್ಲ ಅಕ್ಕಿ, ತೆಗದಾಕಿ ಭಾಳ ಹಾಕೊಂಡೆ ಇಲ್ಲ ಅಕ್ಕಿ.
ನೆಟ್ಟು ದೊಡ್ಡದು.
ಏನ್ ಸತೀಶ?
ಬೆಳ್ಳುಳ್ಳಿ ಬೇ.
ಬೆಳ್ಳುಳ್ಳಿ ಐತಿ, ಹಿಂಗ ಐತೆನಾ? ಎಲ್ಲ ಕಟ್ ಮಾಡ್ಕೊಂತ ಒಂದಕ್ಕಿ.
ಹಿಂಗ ಐತಿನಿ.
ಚಲೋ ಅದಾವು, ಗಟ್ಟಿದಾವ.
ಮೆತ್ತಾಗಿರ್ಬೇಕು.
ಎಲ್ಲ ಫುಲ್ ಡ್ರೈ ಆಗ್ಯಾವ, ಹಸಿ ಅದಾವ.
ಒಂದು ಕವರ್ಸ್ಕೊಂಬೋಗು ಅಲ್ಲಿ ಅಲ್ಲಿ.
ಸೊ ನಮ್ಮ ಸತೀಶನ ಈಗ ಬೆಂಗಳೂರು ಹೋಗಕ್ಕೆ ತಯಾರಾಗಕ್ಕಂತ ನೋಡ್ರಿ. ಸೊ ಅವನು ಎಲ್ಲ ಜೋಳ ಮತ್ತು ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಎಲ್ಲ ಪ್ಯಾಕ್ ಮಾಡ್ಕೊಳಕಂತನ ಬೆಂಗಳೂರು ಒಯ್ಯಾಕಂಥೇಳಿ. ಸೊ ಅವನು ಕಾರ್ತಿಕ ಹಬ್ಬಕ್ಕೆ ಅಂಥೇಳಿ ಬಂದಿದ್ದ. ಸತೀಶ ಯಾರು ಅಂತ ಅಂದ್ರೆ ರೆಗ್ಯುಲರ್ ವಿವರ್ಗಂತೂ ಗೊತ್ತಿರ್ತೈತಿ, ಎರಡನೇ ಮಾಮನ ಮಗ ನೋಡ್ರಿ. ನಮ್ಮ ಅವ್ವನ ಎರಡನೇ ಅಣ್ಣನ ಮಗ. ಸೊ ವ್ಲಾಗ್ನಾಗ ನೋಡಿರ್ಬೋದು ಅಂತ ಅನ್ಕೊಂತೀನಿ.
ಜಾಸ್ತಿ ಹೆಚ್ಚಾಗಿ ವ್ಲಾಗ್ ಒಳಗಿಲ್ಲ. ಸೊ ನನಗೆ ನೆನಪಿರೋ ಹಂಗೆ ನಮ್ಮ ತವ್ರ ಮನೆ ಗೃಹ ಪ್ರವೇಶ ವ್ಲಾಗ್ನ್ಯಾಗ ಇದ್ದಂಗೆ ಅದಾರ ನೋಡ್ರಿ. ಸೊ ಅಬ್ಸರ್ವ್ ಮಾಡಿರಿ. ಸೊ ಆ ವ್ಲಾಗ್ನ್ಯಾಗ ಅದಾರ, ಸ್ವಲ್ಪ ಅಷ್ಟು ಅದಾರ, ಅದು ಹೆಚ್ಚಾಗಿ ಇಲ್ಲ. ಆ್ಯಂಡ್ ಈಗ ಮಳೆ ಒಂದು ಬರಾಕಂತಿತ್ತು ತಂಗ್ಯಾರ ಅದು ಹೋಗೋ ಟೈಮಿಗನ. ಸೊ ಒಂದು ತಾಸು 2 ತಾಸು ಬಂದು ಬೆಟ್ಟೆಗೆ ಹೋದ್ರಾತ ಅಂಥೇಳಿ ಬಂದರು. ಸೊ ಯಾಕ ಮಳೆ ಬಂತು ಸುಳ ಬಂದ್ವಿ ಅಂತಂದು ಹೇಳಕ್ಕಂತಿದ್ಲು. ಸೊ ನಾವಿನ್ನು ಹೆಂಗೆ ಹೋಗೋದು ಅಂತಂದು ಅದ ಟೆನ್ಷನ್ ಮಾಡ್ಕೊಂಡಿದ್ವು. ಮಳೆ ಬರೋದು ಅಷ್ಟು ವಿಡಿಯೋ ತಗೋಲೇ ಇಲ್ಲ ನೋಡ್ರಿ. ಮಳೆ ಏನು ಭಾಳ ಹೊತ್ತೇನು ಬರಲಿಲ್ಲ, ಒಂದು 15ರಿಂದ 20 ನಿಮಿಷ ಅಷ್ಟೇ ಬಂದು ಹೋಗ್ಬಿಡುತ್ತೆ ನೋಡ್ರಿ.
ಗಾಡಿ ಬಂದ್ ಮಾಡ್ರಿ,
ಆತ ಹೋಗೋಣ.
ಊಟ ಮಾಡ್ಬರ್ರಿ.
ಏ ವಾತಾಗತ್ ಬಿಡ್ರಿ.
ಹಂಗ ಹೋಗಿರೇನ?
ಇಲ್ಲ, ಊಟ ಮಾಡಿ.
ಓತಾಗತ್ತಂದ್ರ ಇಲ್ಲಿ ಚಾವಿ ಇದ್ಲ ನನ್ ಕಡೆ.
ಕೊಡು ಚಾಯ್ ಕೊಡು.
ಬಾ ಒಂದ್ ಬಾ ಒಂದಿಟ್ಟು.
ಒಂದಿಟ್ಟು ಬಾರಿ ನಿಮ್ಗೆ ಹತ್ತಾಕ ಹೋಗ್ತಾರನು.
ಹಂಗ ಹೋಗಿರಿ ನೋಡ್ಲಾರ್ದ ಏನ್ರಿ? ಚಿನ್ನಿ ನೋಡಲ್ಲ, ನಿಮ್ ಪಪ್ಪ ಅಲ್ಲಿ ಗಾಡಿ ಮ್ಯಾಗ ಹತ್ತಿ ಕುಂತ್ರ ನಡಿ ಅಂತಂದ.
ಬಾಯ್ ಬಾಯ್.
ಏಯ್ ಬಾ ಬಾ ನಡಿ. ನಡಿ ನಡಿ. ಈಕೆ ಮುಕ್ಕೊಂದಾಗ್ರ ಹುಡ್ಲಿಲ್ಲ ನಡಿ.
ಲಕ್ಷ್ಮಿ, ಉಣ್ಣ ಕೊಡ್ರಿ.
ಏಯ್
ಟ್ರೈನ್ ಇಡು ಹೋದ ಅಲ್ಲಿ ಹೋಗ ಅಲ್ಲಿ ಹೋಗ.
ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎಲ್ಲ ಒಯ್ ಅಂತ ಅಂದ್ರ
ದೊಡ್ಡ ಚೀಲ ಹಾಕೋಬೇಕು. ಇವನ್ ಇಷ್ಟು ಜ್ವಾಳ ಜ್ವಾಳ
ಬೇಡ. ಇಲ್ಲಿ ಹಿಡ್ಕೋಬೆ.
ಸಾಕ್ ಬಿಡು, ವಾಜ್ಯ ಆಗತ್ತೆ ಪಾಪ.
ಜ್ವಾಳ ದೊಡ್ಡದ್ರಾಗ ಹಾಕೋಬೇಕು ಅಂದ್ರೆ ಎಲ್ಲಾನು ಒಂದ್ರದಾಗ ಇಡಿಸ್ತಾವು.
ಹಾ ಹಾ ಹಾಕಿ ನೋಡ್ರಿ.
ನಮಗೂ ಹಾಕಿದಿ
ಉಳ್ಳಾಗಡ್ಡಿ ಹಾಕೊಂಡ್ ಹಾಕೊಂಡ್ ನೀನು?
ಇಲ್ಲ, ಉಳ್ಳಾಗಡ್ಡಿ ಹಾಕೋಬೇಡ್ರಿ.
ಉಳ್ಳಾಗಡ್ಡಿ ಹಾಕೊಂಡೈತಿ, ಜೋಳ ಒಂದ್ ಹಾಕ.
ಹಾ ಜೋಳ ಹಾಕಿ ನೋಡು.
ನಮ್ಮ ಮುಂಜಾನೆ ಸ್ವಲ್ಪ ಹಚ್ಕೊಂಡಿದ್ದೆ, ಸ್ವಲ್ಪ ಖಾರ ಅನಿಸ್ತು. ಎಲ್ಲಾರು ಹೊಸಬ್ರು ಹಾಕ್ತಾರ
ಬಾಟ್ಲ್ಯಾಗ ನೀರ್ ತಂದ್ಯಾ?
ಅದಾವ
ನಮ್ಮ ಗಾಡಿ ಅದ ನೋಡ್ರಿ ಮೊದ್ಲು.
ಅವ್ರ ತೊಗೊಂಬರ್ತೀನಿ ತಡ್ರಿ.
ಅವು ಬಿಸಿನೀರು ಅದಾವ.
ನಿನಗೆ ಬಾಟಲ್ನ ತೊಗೊಂಬರ್ಲೆ?
ಯಾಕತ್ತಾಕಿ
ಇಬ್ಬರಿಗೆ ಆಡ್ರಿ.
ತಗೊಂಡ್ ಬಂದ್ಬರ್ತೀನಿ. ಅವ್ರಿಗೆ ನೀರು ಕೊಡು, ಅವ್ರು ನೀರು ಒಳಗಾಗ್ಯಾವ. ಉಂಬ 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 ಊರ್ ಬರ್ರ, ಊರ್ ಬಾ. ಊರ್ ಊರಮ್ಮ ವಾರ ವಾರ ಊರಮ್ಮ ಚೋ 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 ಬಾರಿ ಬಾರಿ ಗುಂಡ. ಊರಮ್ಮ ಊರಮ್ಮ
ನಿಮ್ಮ ಮಮ್ಮಿ ಅಲ್ಲ ನಾಯ್ಕಿ.
ಊರಮ್ಮ ಊರಮ್ಮ
ಊಟ ಆತ್ ಮಮ್ಮಿ ಅವ್ರದ ಇಷ್ಟು ಜಲ್ದಿ.
ಊರಮ್ಮ ಊರಮ್ಮ.
ಗಪ್ಪ
ಬಟ್ ಇಟ್ಕೊಂತ ಊರಮ್ಮ ಊರಮ್ಮ.
ಕೈ ಕೈ ಹಿಂಗಿಡಿ ಒಂದಿಟ್ಟು ಇದು ಮಾಡ್ಕೊಡು ಮಟ.
ಆಡೋದಕ್ಕಿಂತ ಅಳೋದನ್ನ ಹೆಚ್ಚವ ನಿಂದು.
ಅಲ್ಲ, ಆಟಾಡ್ತಾನ, ಇಷ್ಟು ಮಂದಿ ಅದೇವಲ್ಲ ಅದಕ್ಕ.
ಮಂದಿ ನೋಡತ್ತ.
ಐಕ್ ಗಂಡ ಆಡ್ತೈತಿ.
ಯಮ್ಮ, ನಿಂದು ಊಟ?
ಪೂರ ಕಣ್ ಮ್ಯಾಲೆ ಬಿದ್ದೈತಿ.
ಇಲ್ಲ, ಮುಟ್ಟಿರೋ ಆತಳಕಿ ಮತ್ತ. ಮುಟ್ಟಿರೋ ಮೈ ಮ್ಯಾಗ ಅದಾಳಕಿ ಈಗ.
ಇವತ್ತು ಹೋಗ್ತೀರಂತಮ್ಮ? ಇಲ್ಲ ಇಲ್ಲ.
ಏನಿ?
ನಿನ್ ಬಿಟ್ಟು ಬರೋರು ಯಾರು? ಬರ್ತಾನ.
ಅಪ್ಪ ಏನ್ ಇನ್ನೂ ಬಂದಿಲ್ಲಲ್ಲ?
ಶಾಂತ ಬಾ.
ಆಕೆ ಏನೋ ಮಾಡೋದು ನೋಡಿ, ಇಲ್ಲೇ ಬಿಟ್ಟು ಹೋದಿ ಮತ್ತ. ಗಿಲ್ಗನ್ಸಿ ತಗೋ.
ಅರವಿಂದ, ತಂಗಿ ಕಾಲ್ ಸಾಸ ಮಾಡ.
ನಿಂದ್ರು.
ಹುಷಾರಾಗಿಟ್ಕೋ.
ಅಯ್ಯೋ, ಚಿಕನ್ ಗಿಲ್ಗನ್ಸಿ ತಗೋ. ಅಲ್ಲಿ ಬಿಳಿದು ಒಂದ್ ಅರ್ಬಿ ತಗೊಂಡಿದ್ದೆ ನೋಡು. ಬಿಟ್ಟು ಹೋಗ್ಬಿಡ್ರಿ, ನಾ ಕರ್ಕೊಂಡು ಹೋಗ್ಬಿಡ್ತೀವಿ ಬೆಳಗಾಕ. ಹೋಗೋಣ ಚಿನ್ನಿ, ನಮ್ ಜೋಡಿ ಬರ್ತೀವಿ ಬೆಳಗಾಕ.
ಆಕಿಗೆ ಮಲ್ಲಿ ಕೊರೋಡಾರ ಯಾರವ್ವ ಹೀಗೆ?
ರೊಟ್ಟಿ ತಿನ್ಸು.
ಈಗ ಊಟ ಉಣ್ಣಕ್ ಕಲ್ತ್ಲ ನಾ ಕರ್ಕೊಂಡು ಹೋಗ್ಬಿಡ್ತೀನಿ ಬೆಳಗಾಕ. ಅಲ್ಲಿ ನುಸಿ ಚಿನ್ನಿ. ಗಜ್ಜು ಗಜ್ಜು ಅಂತ ನೋಡಿ ಪಪ್ಪ.
ಇದ ಗಾಡಿ. ಏನಂದ್ರೆ
ಮಾಡ್ಬಿಡು.
ಹುಷಾರ ಹುಡುಗಿ. ಹ್ಮ್, ಚಂಗಳ ಬಂಗಳ ಹೊಡಿಬೇಡ.
ಚಾರ್ಜರ್ ಇರೋ ಶಾಂತ.
ಅಲ್ಲ, ಆಕೆ ಕಾಲ್ಕುಲ್ ಸಾಕ್ರಿ, ಚೈನ್ ಅದಾವು.
ಪವರ್ ಬ್ಯಾಂಕ್ ತಗೊಂಡಿದ್ರು.
ಚೈನ್ ಅದಾವ.
ನಿನ್ ಬಿಟ್ಟು ಹೋಗ್ತಾನ ನಿಮ್ ಪಪ್ಪ.
ಹೋಗಿ ಬರ್ತೀವಿ ಅಕ್ಕ, ಹೋಗಿ ಬರ್ತೀವಿ.
ಹುಷಾರ ಮೆಲ್ಕೋರ. ಆ ಇಲ್ಲ ಎರ್ಕೆ ಹೋಗ್ತೀರಲ್ಲ ಎಲ್ಲಿ ಹೆಂಗಾಗತ್ತ? ಹುಷಾರು ಹುಷಾರು ಹತ್ತು. ಆ ಹುಡುಗಿ ಹೊಚ್ಕೋ.
ಹುಷಾರಪ್ಪ ದಾರ್ಯಾಗ.
ಕಾಲಿಗೆ ಹೊತ್ತು ಚಂದಾಗ. ವಾರ ಉಂಡೆ ವಾರ ಉಲ್ಲಮ್ಮ ಉಲ್ಲಮ್ಮ ಉಲ್ಲಮ್ಮ. ಟಾಟಾ ಗಟ್ಟಿ ಹಿಡ್ಕೋಕಿನ. ಹಾ, ಕಾಲಿಗೆ ಹೊಚ್ಚ.
ಸಾಕಾಕ್ಲೆ.
ಸಾಕ.
ರೊಟ್ಟಿ ತಗೋ.
ಕಾಲ್ ಕೊಡ.
ಶಿವ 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 ಶಿವ.
ಕಾಲ್ ಕೊಡಕ್ಕ. ಕಾಲನ್ ಕರ್ಕೊಂಬ.
ನೆಟ್ ಬಿಡವ ಸಣ್ಣವದನ. ನಾನು ನೋಡ್ರಿ, ಶಿವನ ದೇವ್ರ ಸಮಾನ ಇರ್ತಾವು.
ಶಿವ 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 ಶಿವ.
ಕಾಲ್ ಕೊಡು.
ಇಲ್ಲ ಬಿಡು, ಇಲ್ಲ.
ಕೊಡು ಕೊಡು. ದೊಡ್ಡಮ್ಮ ಕಾಲ್
ಏಯಪ್ಪ, ಏಯ್ ಅರಿನ.
ಅರುಣ್, ದೊಡ್ಡಮ್ಮ.
ಬೇಡ ಬೇಡ ಬಿಡು.
ಈಗ.
ಬೇಡ ಬೇಡ.
ಕೊಡ ಯಾವ ಕೊಡು.
ಬೇಗ.
ಚಪ್ಪಲ್ ಹಾಕೋರ್ವಿನ. ನೀನು ಹೊಸ ಚಪ್ಪಲ್ ತಗೊಂಬಂದಿಯಲ್ಲ.
ನಿಮ್ಮ ಅಜ್ಜರ ಕೊಡ್ತಾನ ನೋಡವ ಇಸ್ಕೋ.
ತಾತರ್ಗ ಕೊಡ್ದ ನೋಡಿ.
ಏ, ನೀವೇನು ತಿನ್ಬ್ಯಾಡ್ರಿ, ಹಂಗ ಇಟ್ಕೋರಿ.
ಏನು ತಿನ್ಬೇಡ್ರಿ, ಹಂಗ ಇಟ್ಕೋರಿ.
ಎಲ್ಲಾರು ಹಾಕಲ್ಲೇ ಬರ್ತಾವ.
Piggy bank. Hi guys.
Hi guys, hi guys, hi guys. S, ಈಗ ನೋಡ್ರಿ, ತಂಗಿ ಹೋದ ಕೂಡಲೇ ನಾವು ಊಟ ಮಾಡಿಕೊಂಡು ರೆಡಿಯಾಗಿ ನಾವು ಈಗ ಬೆಳಗಾವಿಗೆ ಹೋಗಕ್ಕಂತೇಳಿ ನಮ್ಮೂರು ಬಸ್ ಸ್ಟಾಪ್ ಒಳಗೆ ಬಸ್ಸಿಗೋಸ್ಕರ ಕಾಯಕಂತೀವಿ. ಯಾವ ಹೊತ್ತಾತು ನಾವು ಬಸ್ಸಿಗೋಸ್ಕರ ಕಾಯಕತ್ತು, ಒಟ್ಟ ಬಸ್ಸನ್ನ ಬರವಲ್ವು. ಬೈಕ್ ಮ್ಯಾಗ ಬರಾಕಂತೀವಿ, ಜಸ್ಟ್ ನಮ್ಮ ಕಣ್ ಮುಂದನ ಬಸ್ ಪಾಸ್ ಐತಿ. ಇನ್ನೊಂದು 1 ನಿಮಿಷ 2 ನಿಮಿಷ ಬಂದಿದ್ರ ಬಸ್ ಸಿಕ್ತಿತ್ತು.
ಮಗ ಕೆಲಸ ಮಾಡ್ತಾನೆ ಕೊಡ ಯಾವ.
ಅಮ್ಮ, ಬಾಯ್. ಅಣ್ಣ, ಬಾಯ್ ಬಾಯ್ ಬಾಯ್.
ಎಸ್, ಈಗ ನೋಡ್ರಿ, ಫೈನಲಿ ನಮ್ಮ ಊರಾಗ 6:30ಗೆ ಬಸ್ ಬಂತು. ಆ್ಯಕ್ಚುಲಿ ನಮ್ಗೆ 4 ಗಂಟೆ ಬಸ್ ಸಿಗಬೇಕಾಗಿದ್ದು, ಸೊ ಮಿಸ್ ಮಾಡ್ಕೊಂಡ್ವಿಲ್ಲ, 6:30ಗೆ ಬಂತು. ಅಲ್ಲಿಂದ ಈಗ ನೆಕ್ಸ್ಟು ಬಾಗಲಕೋಟೆಗೆ ಬಂದು ನೋಡ್ರಿ. ಸೊ ಟೈಮ್ ಅಂತೂ ಸಿಕ್ಕಾಪಟ್ಟೆ ಆಗೈತಿ, ಬಸ್ಸು ಇಲ್ಲಿ ಇರಲಿಲ್ಲ. ಬಂದ ಕೂಡಲೇ ಒಂದು ಅರ್ಧ ತಾಸು ಹಂಗೆ ವೇಟ್ ಮಾಡಿದ್ವಿ. ಒಮ್ಮೆಗೆ ಎರಡು ಮ್ಯಾಗ ಮ್ಯಾಗ ಬಂದು ಬೆಳಗಾವಿ ಬಸ್ಸು. ಸೊ ಅದ್ರೊಳಗೆ ಒಂದು ಫುಲ್ ಆಗಿಬಿಟ್ವು ಸೀಟು. ಸೊ ಇನ್ನೊಂದು ಬಸ್ಸು ಸೀಟೆಲ್ಲ ಖಾಲಿ ಇದ್ದು ಮತ್ತು ಹತ್ತಿದ್ವಿ. ಮತ್ತು ಹತ್ತದಾರ ಮತ್ತು ಇಳಿದು ಮತ್ತು ಈ ಬಸ್ನ್ಯಾಗ ಸೀಟೆಲ್ಲ ಖಾಲಿ ಅದಾವ ಅಂತಂದು ಈ ಬಸ್ಸಿಗೆ ಹತ್ತಿದ್ವಿ ನೋಡ್ರಿ. ಮಕ್ಕಳು ಹಸಿವು ಹಾಕಂದೈತೆ ಮಮ್ಮಿ, ಹಸಿವು ಹಾಕಂದೈತೆ ಅಂತಂದು ಹೇಳಿದ್ರು. ಸೊ ಅಲ್ಲೇ ಬಸ್ ಸ್ಟಾಪ್ನ್ಯಾಗನ ಅಂಗಡಿ ಇದ್ದು, ಸೊ ಅಲ್ಲೇ ಹೋಗಿ ವೆಜ್ ಪಪ್ಪು ಮತ್ತು ಚಕ್ಲಿ ಪಾಪಡೆ ತೊಗೊಂಡೆ ನೋಡ್ರಿ. ಸೊ ಈಗ ತಿನ್ನಕಂತೀವಿ. ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಕಂದೈತಿ, ಬಸ್ ಒಂದು ಫುಲ್ ಆಗಿ ಬರ್ತಾವಲ್ಲ, ಸೊ ಹೆಂಗಪ್ಪ ಮಾಡೋದು, ರಾತ್ರಿ ಒಂದು ಆಗೈತಿ ಅಂತೇಳಿ. ಸೊ ಅವ್ರು ನೋಡಿದ್ರೆ ಹಸಿವು ಆಗದ ಮಮ್ಮಿ ಈಗ ಜಲ್ದಿ ಕೊಡಿಸು, ಇನ್ನು ಬಸ್ ಈಗ ಬಂದಿಲ್ಲ, ಮತ್ತು ಬಸ್ ಸಿಕ್ತು ಅಂತಂದ್ರೆ ಬಸ್ನಾಗ ಹತ್ತಿರ್ತೀವಿ, ಮತ್ತು ಕೆಳಗೆ ಇಳಿಯೋಕ್ಕಾಗಲ್ಲ, ಈಗ ಕೊಡಿಸು ಅಂತೇಳಿ ಅವರು. ಸೊ ನಂದೊಂದು ನನಗೆ ಟೆನ್ಷನ್ ಆದ್ರೆ ಅವ್ರದ್ದೊಂದು ಅವ್ರಿಗೆ. ಸೊ ಇಲ್ಲಿ ನೆಕ್ಸ್ಟ್ ನೋಡ್ರಿ ಮಳೆ ಬರಾಕತೈತಿ, ಬೆಳಗಾವಿ ನೇರ್ ಇದ್ವಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು ಬೆಳಗಾವಿಗೆ ಬಂದು ರೀಚ್ ಆದ್ವಿ. ಟೈಮ್ ನೋಡ್ತಿರ್ಬೋದು ಎಷ್ಟು ಗಂಟೆ ಆಗೈತಿ ಅಂತ, 12 ಗಂಟೆ ಆಗೈತಿ ನೋಡ್ರಿ. ಸೊ ಬೆಳಗಾವಿಗೆ ಬರುತ್ತಲೇ ಇಷ್ಟು ಗಂಟೆ ಬೇಕಾಯಿತು. ಸೊ ಫುಲ್ಲ ಟಯರ್ಡ್ ಆಗಿನಿ ಇವಾಗಂತೂ. ಯಾವಾಗ ಮಲ್ಕೊಂಡೇನೋ ಯಾವಾಗ ಹಾಸಿಗೆ ಸಿಕ್ಕಿತ್ತು ಅಂಥೇಳಿ ಅನ್ಸಾಕಂತೈತಿ. ಸೊ ಅಷ್ಟು ಟಯರ್ಡ್ ಆಗೈತಿ. ಅರವಿನಂತೂ ಮಸ್ತ್ ನಿದ್ದೆ ಮಾಡ್ದೆ ನೋಡ್ರಿ, ಬೆಳಗಾವಿಗೆ ಬರುವವರೆಗೂ ಮಸ್ತ್ ನಿದ್ದೆ ಮಾಡ್ದೆ. ಸೊ ಹಂಗಾಗಿ ನೋಡ್ರಿ ಸ್ಮೈಲ್ ಮಾಡಕಂತಾನ. ಆ್ಯಂಡ್ ಬೆಳಗಾವಿಗೆ ರೀಚ್ ಆಗಿಂದ ಮನೆಗೆ ಬರ್ಬೇಕಾದ್ರೆ ಸಣ್ಣಗ ಮಳಿನೂ ಇತ್ತು ಇಲ್ಲಿ ಬೆಳಗಾವಿ ಒಳಗೂ. ಸೊ ಮಳೆ ಒಳಗನ ಬಂದ್ವಿ. ಸೊ ಸ್ವೆಟರು ಕ್ಯಾಪ್ ಅದು ಹಾಕಿರೋದ್ರಿಂದ ಸೊ ಅಷ್ಟೊಂದೇನು ತೋರಿಸ್ಕೊಲಿಲ್ಲ. ಸೊ ಅನಿತನ ಈಗ ಮನೆಗೆ ಬಂದ ಕೂಡಲೇ ಫಸ್ಟು ಹಾಸಿಗೆ ಹಾಸಕ್ಕಂತಾಳ. ಟೈಮ್ ಭಾಳ ಆಗೈತಲ್ಲ, ಸೊ ನಾಳೆ ಬೆಳಗ್ಗೆ ಮತ್ತು ಜಲ್ದಿ ಎದ್ದು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿ ಅವ್ರಿಗೆ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಸೊ ಊಟ ಗೀಟ ಏನೂ ಮಾಡೋಂಗಿಲ್ಲ, ಸೀದಾ ಈಗ ಮಲ್ಕೊಂಡ ಬಿಡ್ತೀವಿ. ಯಾಕಂದ್ರೆ ಬಸ್ನಾಗ ಅಲ್ಲೇ ವೆಜ್ ಪಪ್ ಅದು ತಿಂದ್ವಲ್ಲ, ಸೊ ಅಷ್ಟೇ ಸಾಕು. ಮತ್ತು ಊಟ ಮಾಡ್ಕೊತ ಕುಂತ್ರ ಮತ್ತಿಟ್ಟ ಲೇಟ್ ಆಗುತ್ತೆ, ಮತ್ತು 1 ಗಂಟೆ ಆಗಿಬಿಡ್ತೈತಿ ಅಂತೇಳಿ. ಸೊ ಹಂಗೆ ಮಲ್ಕೊಂಡ್ಬಿಡ್ತೇವೆ. ಸೊ ಬ್ಯಾಗ್ನಿಂದ ಒಂದು ಬುತ್ತಿ ತೆಗೆದು ಬುತ್ತಿಯಾಗ ಅಕ್ಕ ಪಲ್ಯ ಕಟ್ಟಿದ್ಲು, ಪಲ್ಯ ಒಂದು ಬಿಸಿ ಮಾಡಿ ಮಲ್ಕೊಂಡ್ಬಿಟ್ಟೆ. ಸೊ ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ.